I felt happy actually. ಭಾಳ ಖುಷಿ ಕೊಡ್ತು. ಹಾಗೇ ಸ್ವಲ್ಪ ಹೊತ್ತು ಹೀಗೆ ನಾನು ಹೇಳಿದ್ನಲ್ಲ, ಇಂಥ ರಸ್ತೆಗಳಲ್ಲಿ ಓಡಾಡೋದಿದೆ ನೋಡಿ, ದಡ ಬಡ ಅಂದ್ಕೊಂಡು ಕಾಲು ಹೀಗೆ ಹಾಗೆ. ಬಟ್ ನಿಧಾನಕ್ಕೆ ಓಡಾಡಬೇಕಾಗತ್ತೆ. Sometimes it will be slippery. ಅಲ್ಲಲ್ಲಿ ಮಳೆ ಬಂದಿದೆ. I am just observing the wet on the road. Sometimes ಏನಾಗುತ್ತೆ, ನಮ್ಮ ಸ್ಲಿಪ್ಪರ್ ಸರಿ ಇಲ್ಲ ಅಂತಂದರೆ ಜಾರ್ತಕ್ಕಂಥದ್ದೆಲ್ಲ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಫರ್ಲಾಂಗ್ ಅಷ್ಟು ದೂರ ಹಾಗೆ ನಡೆದಾಗ it feels good ಅಲ್ವೇನ್ರಿ? ಬ್ಯುಸಿ ಲೈಫಲ್ಲಿ I am not giving any suggestion for all. ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಅಲ್ಲ. ಒಂದು ಸಜೆಷನ್ ಹೇಗಿರುತ್ತೆ ಅಂದರೆ, it is depending upon particular person, the person who is in that situation. ಅಂದರೆ ಆ ಸಂದರ್ಭಿಕವಾಗಿ, ಅಸಂದರ್ಭ ಅಲ್ಲ, ಆ ಸಾಂದರ್ಭಿಕವಾಗಿ ಅಂತಹ ಸ್ಥಿತಿಯಲ್ಲಿ ಅಂತ. So is there anyone needed beautiful air, beautiful place? ಇದು ಭಾಳ ಚೆನ್ನಾಗಿದೆ. ಬಟ್ ಇದನ್ನು ಸ್ವಲ್ಪ ಹೊತ್ತು ಅನುಭವಿಸಿ ಹೋಗ್ಬಿಡ್ಬೇಕು. ಇದನ್ನು ನಾವು ಮತ್ತೆ ಈ ಸ್ಥಳಗಳನ್ನೆಲ್ಲ ಹಾಳು ಮಾಡಬಾರ್ದು. ಯಾಕೆಂದರೆ ಅದೇನೋ ಒಂದು ಸ್ವಲ್ಪ ಸ್ವಲ್ಪ ಜಾಗಗಳಿಂಥವು ಇನ್ನೂ ಇರ್ತವೆ, ಎಲ್ಲ ಕಡೆ ಇದೆ. ನಾವು ಒಂದು ಸ್ವಲ್ಪ ಸಿಟಿಯಿಂದ ಹೊರಗಡೆ ಬಂದರೆ ಎಲ್ಲೋ ಒಂದು ಇಂಥ ಜಾಗ ಸಿಗುತ್ತೆ. It gives a very good and beautiful moments to our lives. ಏನೋ ಒಂದು ಯಾವುದೋ ಒಂದು ಮೊಮೆಂಟಲ್ಲಿ ಅಯ್ಯೋ ನಾವಿಲ್ಲಿ ಬಂದಿದ್ವಿ ಅಂತ ಅಂದ್ಕೊಳ್ಳೋದಕ್ಕೆ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದಕ್ಕೆ ಚೆನ್ನಾಗಿದೆ. ಈ ಥರ ಜಾಗಗಳು ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಂತ ಏನಿಲ್ಲ, ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. So I just came out and I am just leaving with my, ಅಂದರೆ ಯಾರ ಜೊತೆಗೋ ಡ್ರೈವಲ್ಲಿ ಕರ್ಕೊಂಬಂದಿದ್ದೆ. I just want to leave here. ಆ ಮಧ್ಯದಲ್ಲಿ ನಿಮ್ಮೆಲ್ಲರ ಜೊತೆ ಈ ಒಂದು ಸಣ್ಣ ಸ್ಥಳದ ಪರಿಚಯ ಮಾಡಬೇಕು ಅನ್ನಿಸ್ತು. Keep on watching Ista Phanindra, ISTA Ista Phanindra. ನನ್ನ ಯಾವುದೇ ವಿಡಿಯೋ ಯಾರನ್ನೋ ಉದ್ದೇಶಿಸಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ದಯವಿಟ್ಟು ಸ್ವಲ್ಪ ಮನಃ ಬದಲಾವಣೆಗೆ ಅನುಕೂಲ ಆಗಲಿ ಅಂತ. ಕೆಲವೊಂದು ಸಲ ಏನಾಗುತ್ತೆ, ಇಂಥ ಒಂದು ಹಸಿರನ್ನು ನೋಡಿದಾಗ ಮನಸ್ಸಿಗೆ ಉಲ್ಲಾಸವನ್ನು ಕೊಡುತ್ತೆ, ಆಮೇಲೆ ಸಂತೋಷವನ್ನು ಕೊಡುತ್ತೆ. ತಣ್ಣನೆ ಗಾಳಿ ಬರ್ತಿದೆ, ನೋಡಿ ಎಲೆಗಳೆಲ್ಲ ಅಲ್ಲಾಡ್ತಿದೆ. ಸೊ ಇಂಥದ್ದೆಲ್ಲ ಏನಾಗುತ್ತೆ ಅಂದರೆ ನ್ಯಾಚುರಲ್ಲಾಗಿ ಪ್ರಕೃತಿಯನ್ನು ಅನುಭವಿಸೋದಿಕ್ಕೆ. ನೀವು ನೋಡಿ, ಇದೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ. ಒಂದು ಸಣ್ಣ ಹಕ್ಕಿ ಅದರ ಗೂಡನ್ನು ಕಟ್ಟಬೇಕು ಅಂತಂದರೆ ಬಹಳ ಸಮಯ ತಗೊಳುತ್ತೆ. ಒಂದು ಸಣ್ಣ ಹಕ್ಕಿ, it's A bird. ಒಂದು ಸಣ್ಣ ಕೀಟ, it thinks ಇದು ನಾನು ಇಷ್ಟು ಸೆಕ್ಯೂರ್ ಆಗಿರೋದಕ್ಕೆ ಸಾಧ್ಯನಾ ಅಂತ. ಆದರೆ when we are humans, ನಾವು ಎಷ್ಟು ಆ್ಯಕ್ಯುರೇಟಾಗಿ, ಎಷ್ಟು ಫಾಸ್ಟಾಗಿ ನಾವೊಂದು ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ತೀವಿ, ಬೇಗ ಬೇಗ ಲೈಫನ್ನು ಮುಂದಕ್ಕೆ ತೊಗೊಂಡು ಹೋಗಬೇಕು ಅಂತ ಆ ಥರದ ನಿರ್ಣಯಗಳನ್ನು ತಗೊಳ್ತೀವಿ. ಭಾಳಷ್ಟು ಸಮಸ್ಯೆಗಳಿಗೆ, ಅದರಿಂದ ಗೊತ್ತಿಲ್ಲದ ಒಂದು ಸಮಸ್ಯೆಗಳಿಗೆ ಒಳಗಡೆ ಹೊರಟೋಗ್ತೇವೆ. ಸೊ ಈ ಥರದ್ದೆಲ್ಲ ಇರೋದರಿಂದ ಎಲ್ಲ ವಿಷಯದಲ್ಲೂ ಕೂಡ ಜಾಗರೂಕರಾಗಿ ವ್ಯವಹರಿಸಿ. ಹಾಗೆ ಮತ್ತೆ ನಾನು ಮೊದಲೇ ಹೇಳ್ದಂಗೆ ನನ್ನ ಯಾವ ವಿಡಿಯೋ ಕೂಡ ಯಾರನ್ನು ಉದ್ದೇಶಿಸಿ ಮಾಡ್ತಕ್ಕಂಥದ್ದಲ್ಲ. It's just for a learning purpose. ಇದರಲ್ಲಿ ಏನಾದರೂ ನಿಮ್ಮ ಮನಸ್ಸಿಗೆ ಅಸಹಜವಾಗಿ ಕಾಣಿಸ್ತಕ್ಕಂಥದ್ದೇನಾದರೂ ಇದ್ದರೆ ದಯವಿಟ್ಟು ನನ್ನ ನಂಬರ್ಗೆ ತಿಳಿಸಿದ್ರೆ ಸಾಕು. I will change that wordings or something. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಿಧಾನಕ್ಕೆ ಅರ್ಥೈಸಿಕೊಳ್ಳೋರಿಗೆ ನಾವು ಕೆಲವೊಮ್ಮೆ ಟಕ್ಕಂತ ಅರ್ಥ ಆಗೋದಿರುತ್ತೆ. ಕೆಲವೊಂದು ಜನಗಳಿಗೆ ಅಥವಾ ಕೆಲವೊಂದು ಮನಸ್ಥಿತಿಗಳಿಗೆ sometimes it takes to learn, it takes time to understand what I am trying to say ಅಂತಕ್ಕಂಥದ್ದು. ಒಂದು ಮನೋಲ್ಲಾಸಕ್ಕಾಗಿ ಈ ರೀತಿ ಪದಗಳು ಯಾವಾಗಾದರೂ ಬೈ ಮಿಸ್ಟೇಕ್ ಆದಾಗ ನಾ ಹೇಳ್ತಾ ಇರ್ತಕ್ಕಂಥದ್ದು, ಮನೋಲ್ಲಾಸಕ್ಕಾಗಿ ಮಾಡ್ತಕ್ಕಂತಹ ಈ ವಿಡಿಯೋಗಳು ಯಾರನ್ನ ಉದ್ದೇಶಪೂರ್ವಕವಾಗಿ ಮಾಡೋಂಥದ್ದಲ್ಲ. Just enjoy the beauty of the nature ಅನ್ನೋದಕ್ಕೋಸ್ಕರ. Be with the animals. ಆದರೆ ಯಾವುದಂದ್ರೆ ಆ್ಯನಿಮಲ್ಗಳ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಬೇಡಿ. ಪ್ರಾಣಿಗಳನ್ನು ಪ್ರಾಣಿಗಳ ಥರನೇ ಟ್ರೀಟ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. And be the happy life. Thank you.